ನಾನು ಏನು ಅಲ್ಲಿ ಹೋಯ್ತು ಪಾಂಡು ಒಂದು ಕೆಲಸ ಏನು ಮಾಡಲ್ಲ. ಯಾಕೆ ಅವ್ನು ಸರಿಯಾಕ ಬರೇ ಯಾವಾಗ ಡಬ್ಬ ಕೊಟ್ಟು ಹೊರಸ್ನಲ್ಲ. ನಾನು ನಾನು ಒಟ್ಟು
ಏನ್ ಒದರ್ತಾನ ಮರ ಅನು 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 ಅಂತ. ಹೆಂಡಿ ಕಸ ಮಾಡತ್ತನ ಮಾಡ್ಬೇಕು, ಇಲ್ಕ ಬಂದ್ ನನ್ನ ಮಕ್ಕೋಬೇಕಪ್ಪ. ಸಂತನ ಒದರಾಡ್ಕೋತ ಏನ್ ಹೆಚ್ಚಿನ ಏನ್ ನೋಡಿ ಹೆಂಡಿ ಕಸ ಮಾಡೋದ. ಏನ್ ಹೆಂಡಿ ಕಸ ಮಾಡೋದು ನಮಗೆ ದೊಡ್ಡ ಆಗಾದಾಗ್ಯದ ನೋಡಿ.
ಹಿಂಗ್ ಒಡಸೋದು ಕುಂದರ್ತಿ ತಡಿಯಲ್ಲಿ ಹೆಣಕಾಸ್ ಮಾಡವ ಏನ್ ಕುಂದಿರ್ತಾವ ಜನ ದನಗಳ ನೀರ ಮೇವು ಮಾಡವ ಎಲ್ಲ ಅವ. ಹಾ, ದೊಡ್ಡ ರಾಜನ ಮಗ ಆಗಿದ್ರು ನೋಡು, ರಾಜನ ಮಗ. ಹೇಳು ಎದ್ ಬಾ ದೌಡ ಬರ್ರಿ ನೋಡು ಮತ್ತ.
ಏನ್ ಹೊಟ್ಟಸ್ತಾನ ಹೆಂಡಿ ಕಸ ಮಾಡೋದ ಬಾ ಅದು ಬಾ ಬರ್ಲಿಕ್ಕ ನೋಡು. ಹೆಂಡಿ ಕಸ ಮಾಡೋದ ದೊಡ್ಡ ಆಗದ ಅದ. ಒಂದಲ್ಲ ಎರಡಲ್ಲ ಎಂಟವ ಎಲ್ಲ ಹೆಂಡಿ ಕಸ ಮಾಡೋದ್ ನಂಗೆ ಗೊತ್ತವ. ಆಕಳುಗಳು ಎಂಟವ ಆತ. ಎಂಟು ಎಂಟುಗಳು ಹೊಡೆಯವು ಹೊಡೆಯವ್ ತಂದ್ ಕಡೆ ಹೆಂಡಿ ಕಸ ಮಾಡತ್ತ ಹೊಡೆ ಖಾಲಿ ಮುರ್ಸಕತ್ತ ಸುಮ್ ಬಂದ್ ಬೀಳ ಬಿಡ್ಸ ಹೆಂಡಿ ಕಸ ಮಾಡೋದು ತಂತ ಮಾಡ್ಕೋತ ಹೋಗ್ಕೋತ ಕುಂದಿರ್ಬೇಕ. ನಮ್ ನಾವ್ ಹ್ಯಾಂಗ ಮಾಡ್ಕೋತೀವಿ ತಾವ್ ಮಾಡ್ಕೋತಾವ. ಹೆಂಡಿ ಕಸ ಮಾಡತ್ತ ಬಾ. ಏನ್ ಮಾಡ್ಲಾರ ಹೆಂಡಿ ಕಸ ನೋಡು, ನಡಿ ಹೋಗಿ ಮಾಡ್ತಾ. ಏನ್ ಮಾಡ್ಲಿ ಏನ್ ಮಾಡ್ಲಿ ಬಡ ಬಡ ಹೇಳ, ಸಾಟ್ ಸಾಟ್ ಹೇಳ್ರಿ ನೀ.
ಆ ಕಾಣಿಸ್ತಲ್ಲ ಹಿಂದೆ ಹಿಂದೆ ಹೆಂಡಿ ಹೆಂಡಿ ಬಿದ್ದಿದ್ದು ತೆಗಿಯೋ ಬಡಬಡ.
ಹೆಂಡಿನಾ?
ಹಾ, ಮತ್ತೆ ಯಾರು?
ನೋಡಿ ಸರ್ ಬರ್ರಿ.
ಹಾ, ಏನ್ ನೋಡ್ಬೇಕು?
ಹಾ, ಪುಷ್ಪ ಪುಷ್ಪರಾಜ್ ಬಗ್ಗದಿಲ್ಲ ಹೆಂಡಿ.
ತೆಗಿ ಅದು ಬಾಗಂದ್ರೆ
ಬಗ್ಗದೇ ಇಲ್ಲ.
ಹೆಂಗ್ ತಗೋ ಹೆಣಕ ಸತ್ತಾರ.
ಹಾ, ಏಯ್ ಹೊಡೆ ಅಂತ ಹಾಕತ್ತಂದಿ, ಹೊಡೆ ಅಂತ ಹಾಕತ್ತಂದಿ ಹೆಂಡಿ ಕಸ ಮಾಡತ್ತ.
ಎಲ್ಲ ಹೊಡಿತೇವು, ತೆಗಿ ಚಂದ ಮಾಡು. ಹೆಣಕ ಚಂದ
ಹಿಡೀನಿ.
ಹಿಂಗ್ ಹಿಡಿದ್ರ ಹಿಂಗ್ ಮಾಡಿದ್ರ ಹೆಣಕ ಹೆಣಕ ಸತ್ತ ಅದಕ್ಕ ಸಾಲಿ ಹೋಗಲ್ಲ ಈ ಕಡೆ ಏನೋ ಮಾಡದಾರ ನೋಡು ಹ್ಯಾಂಗ ಮಾಡ್ತಾನ. ಚಂದ ತೆಗಿ ಹೋದು ಆಯ್ತು ಇಟ್ಟೆ.
ಆಯ್ತು ಆಯ್ತು ಆಯ್ತು, ಬಗ್ಗದೇ ಇಲ್ಲ. ಪುಷ್ಪರಾಜ್ ಬರೀ ನಿತ್ತಲ್ಲಿ ಕೆಲಸ ನಮ್ದು,
ಯಾವ ಪುಷ್ಪರಾಜ್
ಬರೀ ನಿತ್ತಲ್ಲಿ ಕೆಲಸ.
ತೆಗಿ ತೆಗಿ ಅದ್ ತೆಗಿಯೋ ಹಚ್ಚ ಹೌದು.
ಆಯ್ತು ಮಕ್ಕೋತೀನಿ ನೋಡ.
ಚಲೋ ಚಲೋ ಮಗೋ.
ಆಯ್ತು ನೋಡು ಪುಷ್ಪ, ಮಕ್ಕೋತೀನಿ.
ಆಯ್ತು ಆಯ್ತು ಹೋಗಿ ನೀ ಪುಷ್ಪ ಅನ್ಕೋತ ಹೋಗತ್ತ ಬಡ ಎಲ್ಲರ ಹತ್ತಿ ಬಿಡ್ತಾನೆ ನಿನಗನು.
ಹಾ ಹಾ,
ಏನೋ ಮಾಡ್ತಾವ ಏನ್ ಬಿಡ್ತಾವ
ಸಾಕ್ ಸಾಕ್.
ಸಾರ ಕೆಲ್ಸ ಹೋಗಲ್ಲ.
ಹಲೋ ಹೇಳ ದೋಸ್ತ, ಆರಾಮಪ್ಪ, ನೀ ಆರಾಮದ? ಏನು ಈ ದಿನ ಮಲ ಈಗ ಫೋನ್ ಹಚ್ಚಿದಿ? ಏ ಬಾರೋ ದೋಸ್ತ ಬಾ, ಈಗ ಬಂದಿದಿ. ಆ ಕೆಲಸ ದೂರ ಅದಪ್ಪ, ಏನ್ ತರಕಾರಿ ನಮಗೆಲ್ಲ. ಬಾ ಬಾ ಊರಿಗೆ ಹೊಲಕ್ ಬಾ.
ಆಯ್ತಾಯ್ತು ದೋಸ್ತ, ಎಲ್ಲಿದ್ದಿ? ಹೊಲ್ದಾಗೆ?
ಹಾ ಹೊಲ್ದಾಗ ಇದ್ದೇನೆ ಬಾ, ಇಲ್ಲೇ ಇದ್ದೇನೆ ನೋಡ್ರಿ.
ಆಯ್ತು ದೋಸ್ತ, ಬರ್ತಾ. ಏನಪ್ಪ ದೋಸ್ತ?
ಏ ಬಾರೋ ದೋಸ್ತ, ಏ ಫುಲ್ ಚೇಂಜ್ ಆಗಿದಪ್ಪ. ಏ ಏ ದೂರ ದೂರ ಜನಗಳು ಜನಗಳು.
ಏನು ಯಪ್ಪು, ಏ ಏನು ನೀ ಇನ್ನ ಇದಾಗೈತಿ?
ಏನ್ ಮಾಡ್ತಪ್ಪ, ನಡೀತದ.
ಏನ್ ಬಿಸಿಲು ನಿಮ್ ಊರಾಗ?
ಮತ್ತ ಸಮಾಚಾರ?
ಏನಿಲ್ಲ ದೋಸ್ತ, ಏನ್ ಹೇಳ್ಬೇಕು ನಿಂಗೆ?
ಏನ್ ಫುಲ್ ಅರಬಟ್ಟಾಗಿದಪ್ಪ ಏನ್?
ಮತ್ತೆ ಇವು ಸುಮ್ ಮಾಮೂಲಿ ಊರಾಗ ಬರಾಕ್ ಹಾಕೊಂಡ್ ಬಂದಿದ್ ದೋಸ್ತ, ಅವು ಬೇರೆ ಅವ ದೋಸ್ತ, ಒಂದು ಊರ
ಅಡ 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 ಎಲ್ಲೋ ದೋಸ್ತ.
ಏ ಯಾಕ್ ಮಾಡ್ತೀವಿ ಎಲ್ಲ ನಡ್ರು ಬೆಂಗ್ಳೂರ್ ಬರ್ರಿ, ನಾ ತೋರಿಸ್ತೀನಿ ಜಿಂದಗಿ ಹೆಂಗಿರ್ತದ ಅನ್ನೋದು.
ಮತ್ ದೋಸ್ತ ನಡೀತಪ್ಪ, ಚಲೋ ಗಳಿಸಿರಪ್ಪ ಅಂದ್ರ ಎಟ್ ಬಿಡ್ತದ ಪಗಾರಪ್ಪ?
ಪಗಾರ ಎಲ್ಲ ಕೇಳ್ಬಾರ್ದು, ನಿಮ್ಗೆ ಯಾಕ್ ಬೇಕು ಎಲ್ಲ? ನೀವು ದಿನಕ್ 3,000, ತಿಂಗಳಿಗೆ 3,000, 4,000 ನೀವು ಗಳಿಸೋರು. ನಾವೆಲ್ಲ ನಮ್ಗೆ ಕೇಳಿದ್ರೆ ಶಾಕ್ ಆಗಿ ಬಿಡು.
ನಡದಪ್ಪ ಅಟ್ಟೆ ನಡ್ದ.
ಮತ್ತ ದೋಸ್ತ
ಏನಪ್ಪ, ನಾ ಅದೇ ಹಣಕಾಸು ನಮ್ಮ ತಮ್ಮ ಮಾಡಕತ್ತಾನ, ಸಾಕ್ ಸಾಕಾದ.
ಏನ್ ಮಾಡತ್ತ ನಿಮ್ ತಮ್ಮ?
ಏನೇ ಸಾಲಿ ಕಲ್ಕೋತಿರ್ಲಿ ಅಣ್ಣ. ಏನ್ ಒಟ್ಟ ಕೆಲಸ ಮಾಡಪ್ಪ, ಸಾಕಾಗ್ಯದ ನೋಡು. ನಿನ್ ಕಡೆ ಹತ್ತ ನೋಡು.
ನಿಮಗೆಲ್ಲ ಹತ್ತದ ಕತ್ತಿದ ಅಪ್ಪ, ನೀವೆಲ್ಲ ಅನ್ಎಜುಕೇಟೆಡ್ ಇದ್ದಂಗೆ ಎಲ್ಲ ನೀವು ಕಾರಣ ಕಾರಣ ಎಷ್ಟು?
ಸಾಕು. ಏ ಎಲ್ಲೋ ಸಾಲಿ ಕಲ್ತಾನ ಅದೆಲ್ಲ. ಅವನ ಎಟ್ಟ ಹತ್ತನೇನ ಹನ್ನೊಂದು ಯಾಕ ಮುಗಿಸ್ಯಾನ ತಂದನಪ್ಪ.
10ನೇ 12ನೇ ನಂದೇ ಡಿಗ್ರಿ ಮುಗ್ದದ ನಾ.
ನಿಂಗೆ ಎಟ್ ಕೊಡ್ತಾರಾಗ?
ನಂದು ಕೇಳ ಶಾಕ್ ಆತ ದೋಸ್ತ, ಹಂಗೈತ್ ಪಗಾರ.
ಏ ಎಟ್ಟು ಎಟ್ಟದ?
ಮೊನ್ನೆ 6 ತಿಂಗಳದಾಗ ಒಂದ್ ಬೈಕ್ ತಗೊಂಡೇನಿ ಸೆಕೆಂಡ್ ಹ್ಯಾಂಡ್ನಾಗ, ನೋಡ್ರ ಶಾಕ್ ಅದು ಬೈಕ್ ಹಂಗೈತ್ ನಂದು ಗೊತ್ತಲ್ಲ.
ಹಾ ಚಲೋ ಅಲ್ಲೋ ನಿಂದಿ, ಬಾರ್ ಬಾ ತೋರ್ಸ್ ಬಾ.
ಬೈಕ್ ನೋಡತ್ತಿ ಬಾ, ಆಮೇಲೆ ನೋಡತ್ತಿ ಬಾ, ನೀರ್ ಹತ್ರ ಹೇಳಿ ಕುಡ್ಸಲ್ಲ, ಹೊಲಕ್ ಬಂದಿನಿ ಬಾ ಬಾ ಬಾ.
ಹೌದೇನು? ಬಾ, ಎಲ್ಲ ಕುಂದ್ರ ಆಗಲ್ಲ ಮಾಡಲ್ಲಪ್ಪ.
ಓ ಏನ್ ಬಿಸಿಲು ದೋಸ್ತ, ಯಾಕ್ರೆ ಬಂದಿನೋ ಒಂದಂಗ ಆಗ್ಯದಪ್ಪ ಊರಿಗೆ, ನಿಮ್ ಊರಿಗಿನ.
ಕುಂದ್ರ. ಏ ಹಂಗ್ಬಿಡು ನೋಡಲ್ಲ.
ಏನು ಗಲೀಜಿಲ್ಲ ಅದೇ ನೋಡು ದೋಸ್ತ, ಹೊಲ ಕಾಸ್ಟ್ಲಿ ಬಟ್ಟಿವ.
ಏ ಇಲ್ಲ ಕುಂದ್ರು ಸ್ವಲ್ಪ. ನಡಿತಪ್ಪ.
ಏ ತಳಗ್ ಯಾಕೆ ಕೊಡ್ತಿ, ಏನಾರ ನಡೀತದ.
ಏ ನಡೀತದ ನಡೀತಪ್ಪ.
ಮತ್ ದೋಸ್ತ ಹೇಳ.
ಏನ್ ನಿಮ್ದು ಹೇಳ್ಬೇಕೀಗ?
ಏ ಹೊಲ್ಸದಪ್ಪ.
ಹಾ ಚಲೋ.
ಹೇಳ ದೋಸ್ತ.
ಏನು ಬಾ ಸಾಕ, ನಮ್ ತಮಾಷೆ ಕೆಲಸ ನೋಡು.
ಮತ್ ಸಾಲಿ ಕಮ್ ಕಲ್ತಾನ ಅಂತ ಹೇಳ್ತಿ ದೋಸ್ತ, ಎಲ್ಲ ಹೈರಾಣದ ನೋಡಪ್ಪ ಅಲ್ಲಿ ನೌಕರಿ ಹತ್ತದು ನಾವೇ
ನೋಡು ನೀನೇ ಈಗ ಏನಾರ ಮಾಡವ.
ಠೀಕ ದೋಸ್ತ, ಮತ್ತ ಕರ್ಸ್ರೆ ಕರ್ಸ್ ನಿಮ್ ತಮ್ಮ ನೋಡ ಹೆಂಗಾರ ನೋಡಮ್ರಿ ನೋಡಮ್ಮ, ಮಾತಾಕತ್ತಿ ಹೆಂಗ ಕೇಳೋಣ.
ಹೌದಲ್ಲ? ಏನು ಏನು?
ಏನ್ ಒದರ್ತಾನ ನಾನು ಅನ್ನೋತ.
ಏನು?
ಏನ್ ಒದರ್ತಾನ?
ಬಂದ್ ನೋಡಪ್ಪ, ಏ ನಮ್ ತಮ್ಮ ನೋಡ್ ದೋಸ್ತ ಹೆಂಗನ.
ನೀನೇನಪ್ಪ ಅವಲಿ, ಏನ್ ಮಾಡತ್ತೀಪ್ಪ ನೀ?
ಅತ್ತನ್ ಏನ್ ಮಾಡಿದೇವ?
ಹೆಂಗ ಮತ್ ಮಾತಾಡ್ತಾನೋ ನಿಮ್ ತಮ್ಮ ಏಕ್ ವಚನದಾಗ.
ಏ, ಮಾತಾಡ.
ನಿಂದಟ ದಟ್ ಮಾತಾಡೋ.
ಏನು ದೋಸ್ತ ಹಿಂಗ?
ಏ, ನಮ್ ದೋಸ್ತ ಹಂಗೆ ಮಾತಾಡ್ತಿ.
ನಿಮ್ ದೋಸ್ತ್ ಇದ್ದಿರ್ಬೇಕು, ನನಗೇನ್ ಸಂಬಂಧ ಇವ?